Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಫೌಂಡೇಶನ್ಗಳು ಮತ್ತು ಸಂಘ ಸಂಸ್ಥೆಗಳು ಸದಾ ಸಮಾಜಮುಖಿ ಕಾರ್ಯಗಳತ್ತ ಮುನ್ನುಗ್ಗುತ್ತಿರಬೇಕು ಎಂದು ಕುಂಟೋಜಿ ಸಂಸ್ಥಾನ ಹಿರೇಮಠದ ಡಾಕ್ಟರ್ ಚನ್ನವೀರ ದೇವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಹಳೆಯ ತರಕಾರಿ ಮಾರುಕಟ್ಟೆಯಲ್ಲಿರುವ ಶ್ರೀ ಖಾಸ್ಗತೇಶ್ವರ ಮಠದಲ್ಲಿ ತ್ರಿವಿಧ ದಾಸೋಹಿ ಲಿಂಗೈಕ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಪುಣ್ಯಸ್ಮರಣೆ, ದಿವಂಗತ ಶರಣು ಬೂದಿಹಾಳಮಠ್ ಫೌಂಡೇಶನ್ ಇವರ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ದೇಶದಲ್ಲಿ ಕೆಲವು ಫೌಂಡೇಶನ್ಗಳು ಸಮಾಜ ಸುಧಾರಿಸಲು ಸಾಕಷ್ಟು ಶ್ರಮಿಸುತ್ತಿವೆ. ಸದ್ಯದ ಪರಿಸ್ಥಿತಿಯಲ್ಲಿ ದೇಶದಲ್ಲಿ ಬದಲಾವಣೆ ತರಲು ಅವುಗಳ ಪಾತ್ರ ಬಹಳ ಪ್ರಮುಖವಾಗಿದೆ ಎಂದರು. ಜಿಲ್ಲಾ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಭೂಮಿಯಲ್ಲಿ ಮಾನವರ ಪಯಣ ದೇಹದಲ್ಲಿ ಆತ್ಮವಿರುವವರೆಗೆ ಮಾತ್ರ. ಉಸಿರು ದೇಹವನ್ನ ಬಿಟ್ಟ ನಂತರವೂ ನಮ್ಮ ಹೆಸರು ಶಾಶ್ವತವಾಗಿ ಇರಬೇಕಾದರೆ ತನಗಾಗಿ ಬದುಕದೆ ಇತರರಿಗಾಗಿ ಬದುಕಬೇಕು. ಆ ರೀತಿ ಬದುಕಿದವರು ದಿವಂಗತ ಶರಣು ಬೂದಿಹಾಳ್ ಮಠವರು ಎಂದರು. The Karnataka cooperative ಬ್ಯಾಂಕ್ನ ಅಧ್ಯಕ್ಷ ಸತೀಶ್ ಓಸ್ವಾಲ್ ಅವರು ಮಾತನಾಡಿ, ದಿವಂಗತ ಶರಣು ಬೂದಿಹಾಳ್ ಮಠವರು ವ್ಯಕ್ತಿ, ನಾಯಕ ಅನ್ನೋದಕ್ಕಿಂತ ಅವರೊಬ್ಬ ಶಕ್ತಿಯಾಗಿದ್ದರು. ಸದಾ ಸಮಾಜಮುಖಿ ಕಾರ್ಯಗಳಲ್ಲಿ ಭಾಗಿಯಾಗುತ್ತಿದ್ದರು. ಅವರ ಹೆಸರಿನಲ್ಲಿ ಫೌಂಡೇಶನ್ ಸ್ಥಾಪಿಸಿ ಅವರ ನೆನಪಿನಲ್ಲಿ ಸಮಾಜ ಸೇವೆಗೆ ಮುಂದಾಗಿರುವ ಅವರ ಸಹೋದರ ಮಹಂತೇಶ್ ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಎಂದರು. ವೀರಶೈವ ಲಿಂಗಾಯತ ಸಮಾಜದ ಬಂಧುಗಳ ಅಂತ್ಯ ಸಂಸ್ಕಾರ ಕಾರ್ಯಕ್ರಮದಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವ ಜಂಗಮ ಸಮಾಜದ ಪ್ರಮುಖರಾದ ರಾಚಯ್ಯ ಹಿರೇಮಠ್, ರಾಜ್ಯ ಪ್ರಶಸ್ತಿ ಪಡೆದ ಯುವ ಕಾಂಗ್ರೆಸ್ ಅಧ್ಯಕ್ಷ ರಫೀಕ್ ಶಿರೋಳ್, ಬಾಗ್ವಾನ್ ಬ್ಯಾಂಕ್ನ ನೂತನ ಅಧ್ಯಕ್ಷ ಪಿಂಟು ಸಾಲಿಮನಿ ಇವರುಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನಿತರ ಪರವಾಗಿ ಪಿಂಟು ಸಾಲಿಮನಿ ಅವರು ಮಾತನಾಡಿದರು. ಖಾಸ್ಗತೇಶ್ವರ ಮಠದ ಸಂಗಯ್ಯ ವಿರಕ್ತಮಠ್, ಮಹಾದೇವ ಶಾಸ್ತ್ರಿಗಳು, ಕೌಡಿಮಟ್ಟಿಯ ಬಸವಪ್ರಭು ಹಿರೇಮಠ ಪೂಜ್ಯರು, ಸಂಗಯ್ಯ ಶಾಸ್ತ್ರಿಗಳು, ಲೊಟಗೇರಿಯ ಗುರುಮೂರ್ತಿ ದೇವರು ಸಾನ್ನಿಧ್ಯ ವಹಿಸಿದ್ದರು. ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲಬುರ್ಗಿ, ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ ಮದರಿ, ಸಾಧನಾ ಮಹಿಳಾ ಒಕ್ಕೂಟದ ಶಶಿಕಲಾ ಕೆಧೋಳಿ, ಪುರಸಭೆ ಮಾಜಿ ಸದಸ್ಯ ಕಾಮರಾಜ್ ಬಿರಾದಾರ್, ಹಿರಿಯ ಸಾಹಿತಿ ಬಸವರಾಜ್ ನಲತ್ವಾಡ್, ಫೌಂಡೇಶನ್ನ ಪ್ರಮುಖರಾದ ಪ್ರಭುದೇಸಾಯಿ, ನಿಕೇಶ್ ಓಸ್ವಾಲ್, ಹುಸೇನ್ ನಾಗೂರ್, ಆಸಿಫ್ ನಾಯ್ಕೋಡಿ, ಶ್ರೀಕಾಂತ್ ಹಿರೇಮಠ ಸೇರಿದಂತೆ ಮತ್ತಿತರರು ಇದ್ದರು. ಶಿಕ್ಷಕ ಟಿಡಿ ಲಮಾಣಿ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಹೋರಾಟಗಾರ ಬಸಯ್ಯ ನಂದಿಕೇಶ್ವರ ಮಠ ಅವರು ವಂದಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಇಲ್ಲಿವರೆಗೂ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿರ್ತಕ್ಕಂಥ ಆತ್ಮೀಯರು ಹಾಗೂ ಕ್ರಿಯಾಶೀಲ ಶಿಕ್ಷಕರಾಗಿರ್ತಕ್ಕಂಥ ಟಿ ಡಿ ಲಮಾಣಿ ಗುರುಗಳಿಗೆ ಶ್ರೀಗಳು ಸನ್ಮಾನ ಮಾಡ್ಬೇಕಂತ ಅವರಲ್ಲಿ ಕೇಳ್ಕೊತೇನೆ.
ಕರ್ನಾಟಕದಲ್ಲಿ ಫೌಂಡೇಶನ್ಗಳು, ಸಂಘ ಸಂಸ್ಥೆಗಳು ಬಹಳಷ್ಟು ಅನಾವರಣಗೊಂಡಿವೆ. ಈ ಸಂಘ ಸಂಸ್ಥೆಗಳು ಮತ್ತು ಫೌಂಡೇಶನ್ಗಳು ತಮ್ಮ ಜವಾಬ್ದಾರಿಗಳನ್ನ ಅವರು ಅರಿತಿರಬೇಕು. ಸಂಘ ಸಂಸ್ಥೆ ಸಾಮಾಜಿಕವಾಗಿ ಕೆಲಸ ಮಾಡೋದಿದೆಯಲ್ಲ, ನನಗಾಗಿ ಅಲ್ಲ, ಅದು ಸಮಾಜಕ್ಕಾಗಿ ಅನ್ನೋದು ಮೊದಲು ನಾವು ಚೆನ್ನಾಗಿ ಅರ್ಥ ಮಾಡಿಕೊಂಡಿರ್ಬೇಕು. ಗುಜರಾತ್ನಲ್ಲಿ ಹದಿನೆಂಟು ಜನ ಹೆಣ್ಮಕ್ಕಳದು ಒಂದು ಗುಲಾಬಿ ಗ್ಯಾಂಗ್ ಅಂತಿದೆ. ಆ ಗುಲಾಬಿ ಗ್ಯಾಂಗಿನ ಧ್ಯೇಯೋದ್ದೇಶಗಳು ಏನು ಅಂದ್ರೆ, ಯಾರ ಗಂಡ ದೇವರು ಕುಡಿದು ಮನೆಗೆ ಬರ್ತಾರ ಅವ್ರಿಗೆ ಬಾರ್ಗಿ ತಗೊಂಡು ರೋಡಿಗೆ ನಿಲ್ಲುವುದೇ ಆ ಗುಲಾಬಿ ಗ್ಯಾಂಗಿನ ಕೆಲಸ. ಆ ಗುಲಾಬಿ ಗ್ಯಾಂಗ್ದವ್ರು ಏನ್ ಮಾಡ್ತಾರ ಅಂದ್ರೆ, ಸೀದಾ ಯಾರು ಕುಡಿತಾರ ಅವ್ರ ಮನೆಗೆ ಹೋಗಿ ಮೊದಲು ಕೈ ಬೀಳೋದು, ಕಾಲಿಗೆ ಬೀಳೋದು, ತಿಳಿಸಿ ಹೇಳೋದು ಎಲ್ಲವನ್ನು ಮಾಡ್ತಾರೆ. ಅಷ್ಟು ಮಿಕ್ಕಿ ಅವರು ತಿಳ್ಕೊಳ್ಳಿಲ್ಲ ಅಂದ್ರ ಕಂಬಕ್ ಕಟ್ಟಿ ಹೊಡೆಯುವ ಮಟ್ಟಕ್ಕೂ ಆ ಫೌಂಡೇಶನ್ ಕೆಲಸ ಮಾಡ್ತದೆ. ಇದು ಅವರು ಸಾಮಾಜಿಕ ಜವಾಬ್ದಾರಿ. ಗವಿಸಿದ್ದೇಶ್ವರ ಸ್ವಾಮಿಗಳು ಎಂತ ವಿಸ್ಮಯ ಮತ್ತು ವಿನೂತನ ಕಾರ್ಯಗಳನ್ನ ಮಾಡಿ ತೋರಿಸಿದ್ರು ಅಂದ್ರೆ, ಅಂಗವಿಕಲರಿಗೆ ಬಾಳ ಕೊಡ್ಲಿಕ್ಕೆ ನಾವಲ್ಲೇ ನೀವಲ್ಲೆನವ್ರು ಅದಾರಲ್ಲ, ಆ ಅಂತ ಅಂಗವಿಕಲರನ್ನ ಒಂದು ಸಮೂಹ ಮಾಡಿ ವರ ಮತ್ತು ಕನ್ಯೆಯನ್ನೇ ಒಂದು ಕಡೆ ಜೋಡಿಸಿ ಅವ್ರ ಬಾಳಿಗೆ ಸಾಮೂಹಿಕ ವಿವಾಹ ರೂಪದಲ್ಲಿ ಅಕ್ಷತೆ ಹಾಕಿಕೊಟ್ರಲ್ಲ. ಮಠಗಳು ಮತ್ತು ಸಂಘ ಸಂಸ್ಥೆಗಳು ಮಾಡುವ ಜವಾಬ್ದಾರಿಗಳಂದ್ರೆ ಈ ತರದ ಕೆಲಸಗಳನ್ನ ಮಾಡಬೇಕು. ಬಹುಶಃ ನಮ್ಮ ಜಿಲ್ಲೆ ಒಳಗೆ ಬಹಳಷ್ಟು ಸಂಘ ಸಂಸ್ಥೆಗಳು, ಫೌಂಡೇಶನ್ಗಳು ಹುಟ್ಕೊಂಡಿವೆ. ಶರಣುಗೆ ಆ ಕಾನ್ಸೆಪ್ಟ್ ಇತ್ತು, ಅವ ಮಾರ್ಗದರ್ಶನ ಕೊಟ್ಟರು ತಗೋತಿದ್ದ, ಪೂರ್ಣ ಮಾಡಕ್ ಆಗ್ತಿದ್ದಿಲ್ಲ. ಆದ್ರೆ ಮಾಂತೇಶನಿಗೆ ಏನಪ್ಪಾ ಇತ್ತಂದ್ರೆ, ಅವನ್ ಕಾನ್ಸೆಪ್ಟ್ ಇದೆ, ಮಾಡ್ಬೇಕು ಅಂತ ತಲೆಯಾಗ ತಗೊಂಡ್ರೆ ಮಾಡಿನೂ ತೋರಿಸ್ತಾನ ಅವನು. ಶರಣು ಬಾಳ ಯಾವುದೇ ವಿಷಯಗಳನ್ನ ಡೀಪ್ ತಗೋತಿದ್ದಿಲ್ಲ ಅವ, ಹಂಗ ಯಾರು ಮಾಡೋರ್ ಜೋಡಿ ಕೈ ಗುಡಿಸಿ ಬಿಡ್ತಿದ್ದ ಅಷ್ಟೇ. ಆದ್ರೆ ಒಂದು ಸಂಘ ಸಂಸ್ಥೆಗಳು ಒಬ್ಬ ವ್ಯಕ್ತಿಯ ಹೆಸರು ಉಳಿಬೇಕು ಅಂದ್ರೆ, ಆತನಿಗೆ ಆತನ ವ್ಯಕ್ತಿತ್ವ ಬೆಳಗಬೇಕು ಅಂದ್ರೆ ಇನ್ನೂ ವಿನೂತನವಾದ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು, ಸಮಾಜಮುಖಿ ಕೆಲಸಗಳನ್ನ ಫೌಂಡೇಶನ್ಗಳು ಮಾಡ್ತಾ ಇರಬೇಕು. ಈ ದೃಷ್ಟಿಕೋನ ಇಟ್ಟುಕೊಂಡು ಒಂದು ಶರಣನ ಹೆಸರು ಸ್ಮಾರಕ ಆಗುವ ಕೆಲಸವನ್ನ ಇಲ್ಲಿರ್ತಕ್ಕಂಥವ್ರು ಎಲ್ಲರದು ಜವಾಬ್ದಾರಿ. ಬರೀ ಮಾಂತೇಶ್ ಅದು ನೆಪ ಮಾತ್ರ. ಆ ಶರಣು ಆ ತರದ ಹೃದಯವಂತ, ಆ ತರದ ವ್ಯಕ್ತಿತ್ವವನ್ನ ಸ್ಥಾಪನೆ ಮಾಡ್ಕೊಂಡಿದ್ದ. ಆ ನಿಟ್ಟಿನೊಳಗ ಮಾಂತೇಶ್ ಅವ್ರ ಅಣ್ಣನ ಹೆಸರು ಉಳಿಲಿ ಅನ್ನುವ ಕಾರಣಕ್ಕಾಗಿ ಇದೊಂದಿಷ್ಟು ವಿನೂತನವಾಗಿ ಕಾರ್ಯಕ್ರಮಗಳನ್ನ ವರ್ಷದಿಂದ ವರ್ಷಕ್ಕೆ ಹಮ್ಮಿಕೊಂತ ಇದ್ದಾನೆ.
ಶರಣು ಬೂದಿಹಾಳ ಮಠ ಬಗ್ಗೆ ಹೇಳಿದರು.
ನಮ್ಗೆ.
ನಾವೆಲ್ಲರೂ ಒಂದು ದಿವಸ ಇಲ್ಲಿಂದ ಶರಣು ಬೂದಿಹಾಳ ಮಠ ಇರೋ ಜಾಗಕ್ಕೆ ಹೋಗೋರೆ. ಯಾರ ಪಯಣ ಎಲ್ಲಿಗೆ, ಎಲ್ಲಿಯ ತನಕ, ಎಲ್ಲಿಗೆ ಯಾರ ಪಯಣ ಮುಗಿಸಂತ ಗೊತ್ತಿಲ್ಲ. ಈಗ ಪಯಣವನ್ನು ಮುಗಿಸಿ ಶರಣು ಬೂದಿಹಾಳ ಮಠರು ಹೋಗಿದ್ದಾರೆ. ನಮ್ಮ ನಡುವೆ ದೈಹಿಕವಾಗಿ ಅವರಿಲ್ಲ. ಆದ್ರೆ ಒಂದು ಮಾತನ್ನು ಹೇಳುವುದಾದ್ರೆ, ಅದು ಬದುಕಿದರೆ ಶರಣು ಬೂದಿಹಾಳ ಮಠರಂಗ ಬದುಕಬೇಕಂತ ಅನಿಸ್ತದೆ. ಅವರು ಕೂಡ ರಾಜಕಾರಣದಲ್ಲಿದ್ದು ಒಂದು ಪಕ್ಷದಲ್ಲಿ ಇರ್ತಿದ್ರು. ಅವ್ರು ಯಾವತ್ತೂ ಜನತಾದಳದಲ್ಲಿ. ಆದ್ರೆ ಎಂದೂ ಯಾವುದೇ ಪಕ್ಷದವ್ರ ಜೊತೆ ಭಿನ್ನಾಭಿಪ್ರಾಯವನ್ನು ಹೊಂದಿರಲಿಲ್ಲ. ನಾನು ಬಹಳಷ್ಟು ಸಮೀಪದಿಂದ ನೋಡಿದ್ದೆ. ನಾನು ಕೂಡ ಎರಡು ಸಾವಿರದ ಹನ್ನೆರಡರಿಂದ ಹದಿಮೂರರವರೆಗೆ ಜನತಾದಳದಲ್ಲಿ ಇದ್ದು ಬಂದೆ. ಅವ್ರ ವಿಚಾರಧಾರೆಗಳು ಹೆಂಗಿದ್ದು ಅಂತಂದ್ರೆ, ಮನಸ್ಸುಗಳನ್ನು ಜೋಡಿಸುವುದು, ಒಡೆದ ಹೃದಯಗಳನ್ನು ಕೂಡಿಸುವುದು ಅಂತಾರಲ್ಲ, ಹಂಗ ಯಾರೊಂದಿಗೂ ಕೂಡ ನೀವು ಕಾಂಗ್ರೆಸ್ದಾಗಿರಿ, ಬಿ ಜೆ ಪಿ ಆಗಿರಿ, ಜನತಾದಳದಾಗಿರಿ, ಎಲ್ಲರ ಜೋಡು ಕೂಡ ಅವಿನಾಭಾವ ಸಂಬಂಧ. ಹಾಗೆ ನೋಡಿದ್ರೆ ಶರಣು ಬೂದಿಹಾಳ ಮಠ ದೊಡ್ಡ ಶ್ರೀಮಂತ ಮನೆತನದಾಗ ಹುಟ್ಟಿರ್ಲಿಲ್ಲ, ಅವ್ರು ಬಹಳ ಸಣ್ಣದೊಂದು ವ್ಯಾಪಾರ ಮಾಡ್ಕೊಂಡಿದ್ರು. ಆದ್ರೆ ಶರಣು ಬೂದಿಹಾಳ ಮಠರ ಬಳಿ ಮುದ್ದೆ ಬೆಳೆದಾಗ ಯುವಕರನ್ನ ಕೂಡಿಸುವಂತ ಒಂದು ದೊಡ್ಡ ಶಕ್ತಿ ಶರಣು ಬೂದಿಹಾಳ ಮಠ. ಅಂತ ಹಲವಾರು ವಿಚಾರಗಳನ್ನು ನೋಡಿದಾಗ ಶರಣು ಬೂದಿಹಾಳ ಮಠರನ್ನ ಯಾಕ ನಮ್ಮ ಯುವಕರು, ಹಿರಿಯರು ಎಲ್ಲರೂ ಶರಣು ಬೂದಿಹಾಳ ಮಠ ಅಂತಿದ್ರಂದ್ರ, ಅವರ ಬಳಿ ಇರುವಂಥ ಸದಾ ವಿನಯ, ಸದಾ ಹಸನ್ಮುಖಿ ಅಂತಹ ವಿಚಾರ ಇಟ್ಕೊಂತ ಇಟ್ಕೊಂಡಿರ್ತಕ್ಕಂಥ ಶರಣು ಬೂದಿಹಾಳ ಮಠ ನಮ್ಮ ಮಧ್ಯೆ ಇಲ್ಲ. ಅವರ ಸಹೋದರರು, ಅವರ ಕುಟುಂಬದವರು ಪ್ರತಿ ವರ್ಷವೂ ಕೂಡ ಈ ಒಂದು ಕ್ಯಾಲೆಂಡರ್ನ ಪ್ರಿಂಟ್ ಮಾಡಿ ಅವರ ಸವಿ ನೆನಪಿಗಾಗಿ, ಅವರ ಸ್ಮರಣೆಗಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಒಂದು ಕಡೆ ಹೇಳ್ತಾರೆ, ಮದುವೆಗೋ ಮಸಣಕ್ಕೋ ಮುಂಜುವೆಗೋ ಅದೇ ಶಾಮಿಯಾನ, ಅದೇ ಕುರ್ಚಿಗಳು, ಕುಳಿತವರ ಭಾವಗಳು ಬೇರೆ ಬೇರೆ ಅಂತ. ಹಾಗೇನೆ ಎಲ್ಲ ನಾವು ಏನೇ ಒಳ್ಳೆಯ ಕೆಲಸಕ್ಕೆ ಕೆಟ್ಟ ಕೆಲಸಗಳಿಗೂ ಕೂಡ ಅದೇ ಕುರ್ಚಿ, ಅದೇ ಟೆಂಟ್ ಇರ್ತದಂತ. ಆದ್ರೆ ಏನ ಕುರ್ಚಿ ಮ್ಯಾಗ ಕುಂತಿರ್ತೀವಲ್ಲ, ಅವತ್ತಿನ ಸನ್ನಿವೇಶಕ್ಕೆ ತಕ್ಕಂಗ ಅವರ ಭಾವನೆಗಳಿರ್ತಾವಂತ. ಹಾಗೆ ಶರಣು ಬುಧ ಬೂದಿಹಾಳ ಮಠರವರು ನಮ್ಮ ಮಧ್ಯೆ ಇಲ್ಲಂದ್ರೂ ಕೂಡ ಅವರ ನೆನಪು ತೆಗೆದಾಗ ಆ ಒಂದು ಸನ್ನಿವೇಶವೇ ನಮ್ಮ ಕಣ್ಣಿಗೆ ಬರ್ತದೆ. ನಮ್ಮಲ್ಲಿ ಇಲ್ಲ, ನಮ್ಮ ನಮ್ಮ ಜೊತೆ ಇನ್ನಷ್ಟು ದಿವಸ ಇರಬೇಕಾಗಿತ್ತು ಅವರು ಅನ್ನುವಂಥ ಭಾವನೆ ಮೂಡ್ತದೆ. ಯಾಕಂತಂದ್ರೆ ಒಂದ್ ಕಡೆ ಯಾವಾಗಾರ ಹೇಳ್ತಿರ್ತಾರೆ ಎಲ್ಲಾರು ಕುಂತಾಗ ಏನಂದ್ರ, ಭಾಳ ಚಲೋ ಮನುಷ್ಯರು ಭಾಳ ದಿವಸ ಉಳಿತೈತ್ರಿ ಅಂತ. ಶರಣು ಬುಧಾಳ್ ಮಟ್ರ ಹಂಗಾಯ್ತೇನೋ ಅಂತ ಅನಿಸ್ತದೆ ನನಗೆ. ನನಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಂಡು ಬ ಬಂದಾಗ ನಾನು ಅವ್ರನ್ನ ಭೇಟಿ ಆಗ್ಲಿಕ್ಕೆ ಹೋಗಿದ್ದೆ. ಅವರ ಮಾತನ್ನು ಹೇಳಿದೆ ನಾನು, ಪ್ರಭುದೇವ್ ಸರ್ ನೀವು ವಾಕಿಂಗ್ ಪಾಕಿಂಗ್ ಮಾಡೋದಿಲ್ಲ ಭಾಳ, ಈಗ ನೋಡ್ರಿ ನನ್ನ ಕಿಡ್ನಿ ಆಗ್ಯಾವ, ಟ್ರಾನ್ಸ್ಪ್ಲಾಂಟ್ ಆಗ್ಯದ, ಸ್ವಲ್ಪ ವಾಕಿಂಗ್ ಮಾಡ್ರಿ, ನೀವು ಭಾಳಷ್ಟು ಮಂದಿಗೆ ಬೇಕಾಗಿರಿ, ಅದಕ್ಕೆ ಆ ರೀತಿ ಮುಂಜಾನೆ ಸ್ವಲ್ಪ ಜಲ್ದಿ ಏಳುವ ರೂಢಿ ಮಾಡ್ಕೊರಿ ಅಂತ ಹೇಳಿ ಒಳ್ಳೆ ಮಾತನ್ನು ಅವರು ಹೇಳಿ ಹೋದ್ರು. ಅದಕ್ಕೆ ಶರಣು ಬೂದಿಹಾಳ ಮಠರ ಬಗ್ಗೆ ನನಗೆ ವೈಯಕ್ತಿಕವಾಗಿ ಬಹಳಷ್ಟು ಗೌರವ ಇದೆ.
ಎಷ್ಟು ಹೇಳಿದ್ರು ಕಡಿಮೆ. ಶರಣು ಬೂದಿಹಾಳ ಮಠರು ಒಬ್ಬ ವ್ಯಕ್ತಿ ಅಥವಾ ಒಬ್ಬ ನಾಯಕ ಅಥವಾ ಅನ್ನೋಕ್ಕಿಂತ ಅವರೊಂದು ಶಕ್ತಿಯಾಗಿದ್ರು. ಜೀವನದಲ್ಲಿ ನಾವ್ ಹೇಗಿರ್ಬೇಕನ್ನೋದನ್ನ, ನಂದು ಪಾತ್ರ ಏನೈತಿ ಈ ಜೀವನದಾಗ ನಾ ಬಂದೀನಿ, ಇದು ಒಂದು ನಾಟಕದ ಪಾತ್ರ ಅಂತ ಏನೇ ಅನ್ರಿ, ಈ ಪಾತ್ರ ನಾ ಎಷ್ಟು ದಿವಸ ಹೆಂಗ ಅಭಿನಯಿಸ್ತೀನಿ, ಅಭಿನಯಿಸಿ ಹೋಗಿಂದ ಮುಂದ ನನಗೆ ನೆನಪು ಮಾಡ್ಬೇಕಾದ್ರೆ ಹೆಂಗ ಮಾಡ್ಬೇಕು, ಹೆಂಗ್ ಜೀವನ ಸಾಗಿಸ್ಬೇಕಂತ ಕಲಿಸಿಕೊಟ್ಟವ್ರು ಶರಣು ಬೂದಿಹಾಳ ಮಠರು. ಅಂದ್ರ ಆ ಪಾತ್ರ ಹೆಚ್ಚಿರ್ತೈತಿ, ಕಡಿಮೆ ಇರ್ತೈತಿ, ದೊಡ್ಡದಿರ್ತೈತಿ. ಯಾರೋ ಒಂದ್ ನೂರು ವರ್ಷ ಬದುಕಿರ್ತಾರ, ಯಾರೋ ಐವತ್ತು ವರ್ಷ, ಯಾರೋ ಇಪ್ಪತ್ತು ವರ್ಷ, ಯಾರೋ ನೂರು ವರ್ಷ ಗೊತ್ತಿಲ್ಲ. ಆದ್ರ ಆ ನಾಟಕದ ಪಾತ್ರ ಏನೈತಲ್ಲ ಅದು ಹೆಂಗ್ ಮಾಡಿರ್ಬೇಕಂದ್ರ ಅವ್ರು ಹೋಗಿಂದನು ತಲೆ ತಲಾಂತರ ಅವ್ರ ನೆನಪುಗಳ ಹೆಂಗ ಆ ಪಾತ್ರ ಮಾಡಿ ಹೋಗ್ಬೇಕು. ಅಂದ್ರ ನಾವು ಜೀವನ ಸ್ವಾರ್ಥಕತ. ಈ ಮನುಷ್ಯ ಜೀವನಕ್ಕೆ ನಾವು ಬಂದೀವಿ ಅಂದ್ರ ಅದು ನಮ್ಮ ಸ ಮುಕ್ತ ಸ್ವಾರ್ಥಕ ಆಯ್ತಂದಂಗ. ಎಲ್ಲಾರು ಜೀವಿಸ್ತಾರ, ಕ್ರಿಮಿಕೀಟಗಳು ಜೀವಿಸ್ತಾರ, ಮನುಷ್ಯರು ಜೀವಿಸ್ತಾರ, ತಮ್ಮ ಮಕ್ಕಳು ಹೆಂಡರು ತಮ್ಮ ಇದ್ರ ಸಂಬಂಧ ಜೀವನ ಮಾಡ್ತಾರ. ಆದ್ರೆ ಶರಣು ಬೂದಿಹಾಳ ಮಠರು ಸಮಾಜಕ್ಕೆ ನಂದೊಂದು ಕೊಡುಗೆ ಇರ್ಲಿ, ನಮ್ಮ ಮನಸ್ಸಲ್ಲಿಂದ ಯಾರಿಗಾರ ಒಳ್ಳೇದು ಮಾಡಬೇಕು, ನಾನು ಜನನಾಯಕ ಆಗಿರ್ಬೇಕಂತ ಮಾಡ್ಲಿಲ್ರಿ ಅವರು. ಅವರು ಜನರ ಸಮಸ್ಯೆಗಳಿಗೆ, ಜನರ ಕಷ್ಟಗಳಿಗೆ ಸ್ಪಂದಿಸುವಂತ ವ್ಯಕ್ತಿತ್ವ ಇಟ್ಕೊಂಡಿದ್ರು. ಯಾರದೇ ಸಮಸ್ಯೆ ಬರ್ಲಿ, ಯಾವುದೇ ರೀತಿಯಿಂದ ಸಹಾಯ ಸಹಕಾರ ಮಾಡಬೇಕಂತ ಮಾಡ್ಕೋತ ಅವ್ರು ಜನನಾಯಕರಾದ್ರು, ಅವರೊಂದು ಶಕ್ತಿ ಆದ್ರು.
ಎಲ್ಲ ಗಣ್ಯಮಾನ್ಯರನ್ನ ನೋಡ್ಬಿಟ್ರೆ ಇವತ್ತಿನ ಕಾರ್ಯಕ್ರಮದ ವಿಶೇಷತೆ ಏನಪ್ಪಾ ಅಂತ ಗೊತ್ತಾಗ್ಬಿಡುತ್ತೆ. ವಿಶೇಷವಾಗಿ ಹೇಳ್ಬೇಕಂದ್ರೆ ರಾಜಕೀಯ ರಂಗ ಇರ್ಬೋದು ಅಥವಾ ಇನ್ಯಾವುದೇ ಬೇರೆ ರಂಗ ಇರ್ಬೋದು, ಅದರ ಜೊತೆ ಜೊತೆಗೆ ಸಾಮಾಜಿಕ ರಂಗದಲ್ಲಿ ಎದುರಿಸುವಂತ ಕಷ್ಟಗಳೇನಿರ್ತಾವೋ ಅವು ಬಹಳಷ್ಟು ಇರ್ತಾವ. ಅದಕ್ಕೆ ಯಾವಾಗಲೂ ಬೆನ್ನೆಲುಬಾಗಿ ದಿವಂಗತ ಆದಂತ ಶರಣು ಬೂದಿಹಾಳ ಮಠರು ಬಹಳಷ್ಟು ಬಡವರ ಕಷ್ಟಗಳನ್ನ ನಿವಾರಿಸುವ ನಿಟ್ಟಿನಲ್ಲಿ ತಮ್ಮಿಂದ ಏನು ಸಹಾಯ ಆಗುತ್ತೆ ಅದನ್ನು ಮಾಡಬೇಕು ಅನ್ನುವಂತ ಒಂದು ಜಪದಲ್ಲೇ ಇರ್ತಿದ್ರು. ಯಾವಾಗ್ಲೂ ಯಾರ್ದಾದ್ರು ಕಷ್ಟ ಬಂತಂದ್ರ ಅವ್ರು ತಮ್ಗೆ ಗೊತ್ತಿರ್ಲಿ ಗೊತ್ತಿರ್ಲಿರ್ಲಿ ಅವ್ರಿಗೆ ಯಾರಿಗಾರ ಹೇಳ್ಬೇಕಂತಂದ್ರೆ ನಮ್ಗೆ ಅವ್ರು ಕರೆದು ಇಲ್ಲ ಹೇಳ್ಬರ್ನ್ ಬಾ ಅವ್ರಿಗೆ, ಅದರಿಂದ ಏನಾದ್ರು ಒಂದು ಸಹಾಯ ಆಗತ್ತೆ, ಆ ಸಹಾಯ ಮುಂದೆ ಒಂದಿನ ಎಂದಾದ್ರೂ ನಮಗ ಒಳ್ಳೇದ್ ಮಾಡುತ್ತೆ, ಅದರಿಂದ ನಮಗ ಸಾಕಷ್ಟು ನಮ್ ಜೀವನದೊಳಗ ಮಾಡಿರುವಂತ ತಪ್ಪುಗಳನ್ನ ಸರಿಪಡಿಸ್ಕೊಳಕ್ ಒಂದು ಅವಕಾಶ ಆಗತ್ತ ಅಂತ.
ಮತ್ತೊಬ್ಬರ ಜೀವನದ ಬಗ್ಗೆ ಹಾಗೂ ಅವರ ಒಂದು ಕಷ್ಟ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ವಹಿಸಿದ್ರು. ತಮ್ಮ ದೇಹದ ಆರೋಗ್ಯದ ಬಗ್ಗೆ ಈ ಸಮಾಜ ಕೆಲಸದೊಳಗ ಅದನ್ನು ಸ್ವಲ್ಪ ಎಲ್ಲೂ ನೆನಪರಿದ್ರೇನೋ ಅಂತ ಇವತ್ತ ಈ ಒಂದು ವೇದಿಕೆಯ ಮೇಲೆ ನಿಂತು ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಗೆ ಸ್ವಲ್ಪ ಕಷ್ಟ ಅನ್ಸುತ್ತೆ.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.